ಸ್ನೇಹ ಮಿಲನ ಅಂತ ಹೇಳ್ಬೋದು. ಇವತ್ತು ನಾವು ಈ ಒಂದು ರಕ್ಷೆಯನ್ನು ಕಟ್ಟುವಂಥ ಉದ್ದೇಶವಾಗಿದೆ, ವಿಶ್ವದ ಎಲ್ಲ ಮನುಷ್ಯಾತ್ಮರಿಗೂ ಪರಮಾತ್ಮ ಯಾರೆಂಬ ಸತ್ಯ ಅರಿವಾಗಬೇಕು. ಪರಮಾತ್ಮನ ನೆನಪು ಮಾಡುವ ವಿಧಿಯಿಂದ ಸ್ವಯಂವಿನ ರಕ್ಷಣೆಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಶುದ್ಧ ವೈಬ್ರೇಷನ್ ಮೂಲಕ ಶ್ರೇಷ್ಠ ವಾತಾವರಣವನ್ನು ಕ್ರಿಯೇಟ್ ಮಾಡಿಕೊಂಡು ಇವತ್ತೇನು ಸಮಾಜದಲ್ಲಿ ನಡೀತಾ ಇದೆ ಅನ್ಯಾಯ, ಅಧರ್ಮ, ಅತ್ಯಾಚಾರ, ಅನಾಚಾರ, ಅನೇಕ ರೀತಿಯ ದುಷ್ಟ ಕರ್ಮಗಳು ನಡೀತಾ ಇದೆ, ಅದನ್ನು ಪರಿವರ್ತನೆ ತರುವಂತಹ ವಿಶೇಷ ಕಾರ್ಯಕ್ರಮ ರಕ್ಷಾಬಂಧನ ಅನ್ನೋದು ಕೇವಲ ಒಂದು ದಿನ ಮಾಡುವಂಥ ಕಾರ್ಯಕ್ರಮ ಅಲ್ಲ. ಯಾಕೆಂದರೆ ಪರಮಾತ್ಮ ಹೇಳ್ತಾರೆ, ನಾವು ಈ ಒಂದು ರಕ್ಷೆಯನ್ನು ಕಟ್ಕೊಳ್ಳುವಂತಹ ಒಂದು ವಿಶೇಷ ಉದ್ದೇಶ ಏನಿದೆಯಪ್ಪ ಅಂದರೆ, ಪೌರಾಣಿಕ ಕಥೆಗಳಲ್ಲಿ ಹೇಳ್ತಾರೆ, ಈ ರಾಖಿ ಕಟ್ಕೊಳ್ಳೋದ್ರಿಂದ ಮತ್ತೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡ್ಕೊಂಡ್ರು ಅಂತ ಹೇಳ್ತಾರೆ. ತಮಗೂ ಗೊತ್ತಿರಬೇಕು, ಪೌರಾಣಿಕ ಕಥೆಗಳಲ್ಲಿ ದೇವೇಂದ್ರ ಸ್ವರ್ಗವನ್ನು ಕಳ್ಕೊಂಡಾಗ ದೇವೇಂದ್ರನ ಹೆಂಡತಿ ಈಶ್ವರನ ಪ್ರಾರ್ಥನೆ ಮಾಡಿ ಅವರಿಂದ ರಕ್ಷೆಯನ್ನು ತಗೊಂಡು ಪತಿಗೆ ರಕ್ಷೆಯನ್ನು ಕಟ್ಟು ತಿರ್ಗಾ ಸ್ವರ್ಗವನ್ನು ಪಡ್ಕೊಳ್ತಾರೆ ಅಂತ ಕಥೆ ಇದೆ, ನಾವೆಲ್ಲ ಕೇಳಿರ್ಬೋದು. ಆದರೆ ಅದು ಕಥೆಯಲ್ಲಿ ನಾವು ಕೇಳಿದ್ದೀವಿ, ಅದರ ಪ್ರಾಕ್ಟಿಕಲ್ ಅರ್ಥ ಏನಪ್ಪ ಅಂದರೆ, ನಮ್ಮ ಭಾರತ ದೇಶ ಸಂಪದ್ಭರಿತವಾದ ದೇಶ ಆಗಿತ್ತು ಒಂದು ಕಾಲದಲ್ಲಿ. ಯಾವುದೇ ಕೊರತೆ ಇರಲಿಲ್ಲ. ನಮ್ಮ ದೇಶವನ್ನು ಮಹಾನ್ ಭಾರತ ಅಂತ ಹೇಳ್ತಾರೆ, ಪುಣ್ಯಭೂಮಿ ಭಾರತ ಅಂತಾರೆ, ಅನೇಕ ರೀತಿ ಮಹಿಮೆಯ ಭಾರತಕ್ಕಿದೆ. ಅಂತಹ ಒಂದು ಭಾರತ ದೇಶ ಇವತ್ತೇನಾಗಿದೆ ನಾವು ಕಣ್ಣಲ್ಲೇ ನೋಡ್ತಾ ಇದ್ದೀವಿ, ಅದನ್ನು ವರ್ಣನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಅಂತಹ ಸುಂದರವಾದ ಭಾರತ ಬೇಕು, ರಾಮರಾಜ್ಯ ಆಗಬೇಕು ನಮ್ಮ ದೇಶ ಅಂತ ಗಾಂಧೀಜಿಯವರು ಕೂಡ ಹೋರಾಟ ಮಾಡಿದರು. ಆದರೆ ಇವತ್ತು ಅಂತಹ ರಾಮರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ನಿರಾಕಾರ ರಾಮ ಈ ಜಗತ್ತಿಗೆ ಬಂದಿದ್ದಾರೆ, ರಾಜಯೋಗದ ಅಭ್ಯಾಸವನ್ನು ಹೇಳಿಕೊಡ್ತಾ ಇದ್ದಾರೆ. ಅದರಿಂದ ಮನುಷ್ಯರಲ್ಲಿರುವಂತಹ ಅಸುರಿ ಅವಗುಣಗಳು ಸಮಾಪ್ತಿಯಾಗುತ್ತೆ, ದೈವಿ ಗುಣಗಳ ಸಂಸ್ಕಾರ ಆಗುತ್ತೆ. ಯಾಕೆಂದರೆ ನಾವು ಎಷ್ಟು ಪರಮಾತ್ಮನ ನೆನಪು ಮಾಡ್ತೀವಿ ಅಷ್ಟು ನಮ್ಮಲ್ಲಿ ದೈವಿ ಗುಣಗಳ ಸಂಸ್ಕಾರ ಆಗುತ್ತೆ. ಯಾಕೆಂದರೆ ನಮಗೆ ದೇವರು ಯಾರು ಅನ್ನೋದೇ ಕಷ್ಟ ಗೊತ್ತಿಲ್ಲ, ಯಾರನ್ನ ನಾವು ದೇವರಂತ ಕರಿತೀವಿ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಅದರ ಅರಿವು ಮಾಡಿಸ್ತಾ ನಾವು 7 ದಿನಗಳು ಬೇಸಿಕ್ ಕೋರ್ಸನ್ನು ಕೊಡ್ತೀವಿ. ನಮ್ಮ ಆತ್ಮ ಅಂದರೆ ಯಾರು, ಎಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗ್ತೀವಿ, ನಮ್ಮ ಭಾರತ ದೇಶದಲ್ಲಿ ಮತ್ತು ನಮ್ಮಲ್ಲಿ ದೈವಿ ಗುಣ ಹೇಗಿತ್ತು, ಅದು ಹೇಗೆ ನಶಿಸಿ ಹೋಯಿತು, ಈ ಎಲ್ಲ ವಿಚಾರ ಪರಮಾತ್ಮ ಬಂದು ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾ ಇರುವಂಥ ಸತ್ಯವನ್ನು ನಾವು ಕೂಡ ಅರ್ಥ ಮಾಡಿಕೊಂಡು ನಾವು ನಮ್ಮನ್ನು ತಿಳ್ಕೊಂಡು ನೆನಪು ಮಾಡ್ತಾ ಭಗವಂತನ ಒಬ್ಬ ತಂದೆಯನ್ನೇ ನೆನಪು ಮಾಡ್ತಾ ಆ ಒಂದು ಶಕ್ತಿಯನ್ನು ಪಡ್ಕೊಂಡಾಗ ಮತ್ತೆ ಸಂಪದ್ಭರಿತ ರಾಜ್ಯ ಆಗೇ ಆಗುತ್ತೆ. 100% ಗ್ಯಾರಂಟಿ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂಥ ಸುಂದರ ಸಮಾಜ ಮತ್ತೆ ನಿರ್ಮಾಣ ಆಗಲಿಕ್ಕೋಸ್ಕರನೇ ಪರಮಾತ್ಮ ಸರ್ವರಿಗೂ ರಾಜಯೋಗದ ಅಭ್ಯಾಸವನ್ನು ಕಲಿಸಲಿಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತು ನಮಗೆ ಆಜ್ಞೆಯೂ ಮಾಡಿದ್ದಾರೆ. ಎಲ್ಲರಿಗೂ ಹೇಳಿ, ಎಲ್ಲರಿಗೂ ತಿಳಿಸಿ ವಿಚಾರ. ಅದರಿಂದ ನಾವು ರಾಖಿ ಕಟ್ಟೋದ್ರ ಮೂಲಕ ರಾಜಯೋಗದ ಅಭ್ಯಾಸವನ್ನು ಮಾಡಲಿಕ್ಕೆ ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀವಿ. ತಿಲಕವನ್ನು ಇಡ್ತಾ ಇದ್ದೀವಿ. ತಿಲಕದ ಸ್ಮಾರಕ ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿದ್ದೀನಿ ಅನ್ನುವಂಥ ಸ್ಮೃತಿ ಕೊಡುವಂಥ ತಿಲಕ ಆಗಿದೆ. ನಂತರ ರಾಖಿಯನ್ನು ಕಟ್ಟುವಂತಹ ಒಂದು ಪದ್ಧತಿ ಏನಂದರೆ, ಲೌಕಿಕದಲ್ಲಿ ಸಹೋದರಿ ಸಹೋದರನಿಗೆ ಕಟ್ಟುವ ಅಭ್ಯಾಸ ಇದೆ. ಆದರೆ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಶರೀರದಲ್ಲಿರುವಂಥ ಆತ್ಮಗಳಿಗೆ ದುಷ್ಟ ಶಕ್ತಿಗಳಿಂದ ಮುಕ್ತಿ ಸಿಗಲಿ ಅಂತ, ದುರ್ಗುಣಗಳಿಂದ ಮುಕ್ತರಾಗಲಿ, ಎಲ್ಲರೂ ಸದ್ಗುಣವಂತರಾಗಲಿ, ಎಲ್ಲರೂ ಸುಖಿಯಾಗಿರಲಿ, ಎಲ್ಲರ ಜೀವನ ಸುಮಂಗಲಿಯಾಗಿರಲಿ ಅಂತ ಶುಭ ಹಾರೈಸುವಂಥ ರಾಖಿಯಾಗಿದೆ. ನಂತರ ಸಿಹಿಯನ್ನು ಕೊಡ್ತೀವಿ. ನಮ್ಮ ಜೀವನ ಮಧುರತೆಯಿಂದ ಕೂಡಿರಲಿ, ನಮ್ಮ ವ್ಯವಹಾರ, ನಮ್ಮ ಮಾತು, ನಮ್ಮ ಜೀವನ ಮಧುರತೆಯಿಂದ ಕೂಡಿರಲಿ ಅನ್ನುವಂತಹ ಸ್ಮೃತಿಗೋಸ್ಕರ ಆ ಒಂದು ಸಿಹಿಯನ್ನು ಹಂಚ್ತೀವಿ. ಈ ಒಂದು ಉದ್ದೇಶ ಇಟ್ಕೊಂಡು ನಾವಿವತ್ತು ತಮ್ಮ ಮುಂದೆ ರಾಖಿ ಕಟ್ಟಲಿಕ್ಕೆ ಬಂದಿದ್ದೀವಿ. ತಮ್ಮೆಲ್ಲರಿಗೂ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ರಕ್ಷಾಬಂಧನದ ಶುಭಾಶಯವನ್ನು ಹೇಳ್ತಾ ರಾಖಿಯನ್ನು ಕಟ್ಟಲಿಕ್ಕೆ ಶುರು ಮಾಡ್ತೀವಿ. ಓಂ ಶಾಂತಿ.
ನೇರ ಮಾಡಿಕೊಂಡು ನಿಂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಮುದ್ರೆ ಈ ರೀತಿ ಇರುತ್ತೆ.
ಚಿನ್ಮುದ್ರೆ.
ಚಿನ್ಮುದ್ರೆ, ಜ್ಞಾನ ಮುದ್ರೆ ಅಂತ ಹೇಳ್ತಾರೆ. ಈ ರೀತಿ ಮುದ್ರೆ.
ಗೊತ್ತಿಲ್ಲ ಅಂದ್ರೆ.
ಓಂಕಾರ ಧ್ವನಿಯನ್ನು 3 ಸಲ ಮಾಡೋಣ. ಕಣ್ಣು ಮುಚ್ಕೊಳ್ಳಿ. Take breathe in. O.
ಈ ಶರೀರದಲ್ಲಿ ಹಣೆಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ನನ್ನ ಆತ್ಮನಾಗಿದ್ದೇನೆ. ನನ್ನ ಆತ್ಮದ ಮುಖಾಂತರ ಈ ಶರೀರವೆಂಬ ವಾಹನವನ್ನು ಚಲಿಸುತ್ತೇನೆ. ನನ್ನ ಆತ್ಮ ಚೈತನ್ಯ ಶಕ್ತಿಯಾಗಿದ್ದೇನೆ. ಜ್ಞಾನ, ಶಕ್ತಿ, ಗುಣಗಳು, ಪ್ರೇಮ, ಆನಂದ, ಶಾಂತಿ ಆತ್ಮದ ಒರಿಜಿನಲ್ ಗುಣಗಳಾಗಿದೆ. ನನ್ನ ಆತ್ಮ ಶಾಂತಿಯ ಶಕ್ತಿಯಾಗಿದ್ದೇನೆ. ಯಾವುದೇ ಸಂಕಲ್ಪಗಳು ಇಲ್ಲ. ಮನಸ್ಸಿನ ಮುಖಾಂತರ ಶುದ್ಧ ಸಂಕಲ್ಪಗಳನ್ನು ನಡೆಸುವಂತಹ ಆತ್ಮನಾಗಿದ್ದೇನೆ. ಬುದ್ಧಿಯ ಮುಖಾಂತರ ನಿರ್ಣಯ ತಗೊಳ್ಳುವಂತಹ ಕರ್ತವ್ಯ ಮಾಡುತ್ತೇನೆ. ಸಂಸ್ಕಾರದ ಮುಖಾಂತರ ಎಲ್ಲವನ್ನು ರೆಕಾರ್ಡ್ ಮಾಡಿಟ್ಕೊಳ್ತೇನೆ. ಈ ಮೂರು ಜ್ಞಾನೇಂದ್ರಿಯಗಳು ನನ್ನ ಆತ್ಮದಲ್ಲೇ ಇದೆ.
ಆತ್ಮದ ಸ್ವರೂಪ ದೇವರ ಸ್ವರೂಪ ಆಗಿದೆ. ಆತ್ಮದ ತಂದೆ ಸ್ವಯಂ ಪರಂಪಿತ ಪರಮಾತ್ಮ ಭಗವಂತ ನಿರಾಕಾರ ಸ್ವರೂಪದಲ್ಲಿದ್ದಾರೆ. ಭಗವಂತನಿಂದ ನನ್ನ ಆತ್ಮ ಶಕ್ತಿಗಳನ್ನು ಪಡಿತೇನೆ. ನಾನು ಶಕ್ತಿಶಾಲಿ ಆಗ್ತಾ ಇದ್ದೀನಿ.
Incoming voice call.
ಶಾಂತಿ, ಓಂ ಶಾಂತಿ, ಓಂ ಶಾಂತಿ.